ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಗದಗ ಜಿಲ್ಲೆಯ ಉಸ್ತುವಾರಿ ಸಚಿವರು, ಶಾಸಕರು, ಈ ಭಾಗದ ಗದಗ ಭಾಗದ ಶಾಸಕರು ಆದಂಥ ಸಚಿವರಾದಂಥ ಶ್ರೀ ಎಚ್ ಕೆ ಪಾಟೀಲ್ ಅವರೇ, ವಿಧಾನ ಪರಿಷತ್ನಲ್ಲಿ ಮುಖ್ಯ ಸಚೇತಕರಾದಂಥ ಶ್ರೀ ಸಲೀಂ ಅಹಮದ್ ಅವರೇ, ಶ್ರೀ ಗ್ಯಾರಂಟಿ ಯೋಜನೆಗಳ ರಾಜ್ಯ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂಥ ಮಾಜಿ ಸಚಿವರು ಆದಂಥ ಶ್ರೀ ಎಚ್ ಎಂ ರೇವಣ್ಣ ಅವರ, ಶಾಸಕರಾದಂಥ ಶ್ರೀ ಜಿ ಎಸ್ ಪಾಟೀಲ್ ಅವರ, ಶ್ರೀ ಕೋನ್ ರೆಡ್ಡಿ ಅವರೇ, ರಾಘವೇಂದ್ರ ಇಟ್ನಾಳ್ ಅವರೇ, ಅಧ್ಯಕ್ಷರು ಹುಬ್ಬಳ್ಳಿ ವಿದ್ಯುತ್ ಪ್ರಸರಣ ನಿಗಮದ ಅದರ ಅಧ್ಯಕ್ಷರಾದಂಥ ಮಾಜಿ ಶಾಸಕರಾದಂಥ ಅಜ್ಜಂಪೀರ್ ಖಾದ್ರಿ ಅವರೇ, ಮಾಜಿ ಶಾಸಕರಾದಂಥ ಡಿ ಆರ್ ಪಾಟೀಲ್ ಅವರೇ, ಮಾಜಿ ಮಂತ್ರಿಗಳು ಶಾಸಕರು ಆದಂಥ ಬಿ ಆರ್ ಯಾವಗಲ್ ಅವರೇ, ಗದಗ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರು ಶ್ರೀ ಫಕೀರಪ್ಪ ಯಬ್ಸೂರವರೇ, ಹಿಂದುಳಿದ ಜಾತಿಗಳ ಒಕ್ಕೂಟದ ಅಧ್ಯಕ್ಷರಾದಂಥ ರಾಮಚಂದ್ರಪ್ಪ ಅವರೇ, ಆನಂದ್ ಗಡ್ಡದೇವರ ಮಠ ಅವರೇ, ರಾಮಕೃಷ್ಣ ದೊಡ್ಡಮನಿಯವರೇ, ಮಾಜಿ ಶಾಸಕರು, ರಾಮಣ್ಣ ಲಮಾಣಿ ಮಾಜಿ ಶಾಸಕರು, ಈ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಧವನ್ ರಾಕೇಶ್ ಸಿದ್ದರಾಮಯ್ಯ ಅವರೇ, ಇತರ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಆಹ್ವಾನಿತ ಗಣ್ಯರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಯುವಕ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಗದಗ ತಾಲೂಕು ಕುರುಬರ ಸಂಘ ಗದಗ ಇದರ ವಜ್ರ ಮಹೋತ್ಸವ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಕನಕ ಮಹೋತ್ಸವ ಸ್ಮರಣ ಸಂಚಿಕೆ ಬಿಡುಗಡೆ ಮತ್ತು ಶ್ರೀ ಫಕೀರಪ್ಪ ಅವರ ಅಭಿನಂದನಾ ಗ್ರಂಥ ಬಿಡುಗಡೆ, ಎಲ್ಲ ಕಾರ್ಯಕ್ರಮಗಳನ್ನು ಇವತ್ತು ಹಮ್ಮಿಕೊಂಡು ನನಗೆ ಮತ್ತು ಅನೇಕ ಮಿತ್ರರನ್ನು ಆಹ್ವಾನ ಮಾಡಿದ್ದೀರಿ. ನಾವೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಉದ್ಘಾಟನೆ ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ಸಂಘಟನೆ ಇಪ್ಪತ್ತೈದು ವರ್ಷಗಳ ಅವಧಿಯನ್ನು ಮುಗಿಸಿರ್ತಕ್ಕಂಥದ್ದು ಒಂದು ಮೈಲಿಗಲ್ಲು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನನಗೂ ಗದಗಿಗೂ ಬಹಳ ದಿನಗಳ ಸಂಬಂಧ, ಅನೇಕ ವರ್ಷಗಳಿಂದ ಬರ್ತಾ ಇದ್ದೀನಿ ನಾನು ಇಲ್ಲಿಗೆ. ಆ ಎಂಬತ್ತ ಮೂರರಿಂದಲೂ ಬರ್ತಲೇ ಇದ್ದೀನಿ. ಸುಮಾರು ನಲವತ್ತೆರಡು ವರ್ಷಗಳ ಸಂಬಂಧ. ಇಲ್ಲಿ ಕನಕ ಭವನ ಮತ್ತು ಸಂಗೊಳ್ಳಿ ರಾಯಣ್ಣ ಮೂರ್ತಿ ಇವುಗಳನ್ನು ನಾನು ಉದ್ಘಾಟನೆ ಮಾಡಿರ್ತಕ್ಕಂಥವನು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇಲ್ಲಿ ಇವತ್ತು ಕುರುಬರ ಸಂಘ ಜೀವಂತವಾಗಿ ಇರಬೇಕಾದ್ರೆ, ಸಂಘಟನೆಯನ್ನು ಮಾಡಿದರೆ, ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಹಮ್ಮಿಕೊಂಡು ಆ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥವರು ಇದರ ಅಧ್ಯಕ್ಷರಾಗಿ ಫಕೀರಪ್ಪ ಎಬ್ಸೂರ್ ರೊಳ್ಳಿಯವರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇವೆ. ಆ?
ಕೊಪ್ಪದ ಕೊಪ್ಪದ ಪರಶುರಾಮ್ ಕೊಪ್ಪದ ಅಂತ.
ಆ?
ಕೊಪ್ಪದ ಪರಶುರಾಮ್ ಕೊಪ್ಪದ.
ಕೊಪ್ಪದ.
ಹಾಂ, ಅವಳದ ಇದೆಲ್ಲ ಆಗ್ಬೇಕಾದ್ರೆ ಈಶಾನ್ಯ ಮೇಲ್ಗಡೆ ಜಾಗ ಕೊಟ್ಟರು.
ಹಾ, ಕೊಪ್ಪದವರು. ನಾನು ಹೆಸರುಗಳನ್ನೆಲ್ಲ ಮರ್ತು ಬಿಟ್ಟಿದ್ದೀನಿ. ಇನ್ನೂ ನಾಲ್ಕೈದು ಜನ ಸೇರ್ಕೊಂಡು ಇದನ್ನ ಮಾಡಿದ್ದಾರೆ. ಇವತ್ತು ಗದಗ್ನಲ್ಲಿ ಕುರುಬರ ಸಂಘ ಇರಲಿಲ್ಲ. ನಾವು ಇಲ್ಲಿ ಕನಕ ಭವನ ಉದ್ಘಾಟನೆ ಆದಮೇಲೆ ಕುರುಬರ ಸಂಘ ಮಾಡಬೇಕು ಅಂತೇಳಿ ಪ್ರಯತ್ನ ಮಾಡಿದ್ರು. ನಾನು ಕುರುಬರ ಸಂಘ ಮಾಡ್ಕೊಳ್ಳೋದು ಒಳ್ಳೆಯದು ಅಂತಕ್ಕಂಥ ಮಾತುಗಳನ್ನು ಹೇಳಿದೆ. ಕಾರಣ ಯಾಕಪ್ಪ ಅಂತಂದರೆ, ಇವತ್ತು ಒಂದು ಯಾವುದೇ ಒಂದು ಜಾತಿ ಹಿಂದುಳಿದಿರ್ತಕ್ಕಂಥವ್ರು, ಶೋಷಣೆಗೆ ಒಳಪಟ್ಟಿರ್ತಕ್ಕಂಥವ್ರು, ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥವ್ರು, ಅವರು ಅಭಿವೃದ್ಧಿ ಆಗಬೇಕಾದ್ರೆ ಜಾತಿ ಸಂಘಟನೆ ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.